ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. ಮುಂದಿನ ಪಂದ್ಯಕ್ಕಾಗಿ ಆರ್ಸಿಬಿ ತಂಡಕ್ಕೆ ಬಂತು ಇಲ್ಲಿ ಆನೆ ಬಲ ಅಂತಾನೆ ಹೇಳ್ಬೋದು. ಸೂಪರ್ ಆದಂತ ಬೆಂಕಿ ಆಟಗಾರ, ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಆರ್ಸಿಬಿ ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಮುಂದಿನ ಪಂದ್ಯ R C B Royal Challengers Bengaluru versus Gujarat, May ನಾಲ್ಕನೆಯ ತಾರೀಕು ನಮ್ಮ ನಿಮ್ಮ ನೆಚ್ಚಿನ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಏಳು ಮೂವತ್ತಕ್ಕೆ ಪಂದ್ಯ ಸ್ಟಾರ್ಟ್ ಆಗುತ್ತೆ. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೀತಾ ಇದೆ ಅಂತ ಅಂದ್ರೆ ನಮ್ಮ ತಂಡದ ಆಟಗಾರರಿಗೆ ಅವಕಾಶ ಇಲ್ಲಿ ಕೊಡ್ಲೇಬೇಕು. ಸೂಪರ್ ಆದಂತ ಆಟಗಾರ ಪ್ಲೇಯಿಂಗ್ ಇಲೆವೆನ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಸ್ಫೋಟಕವಾದ ಬೌಲರ್ ಯಾರು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಆರ್ಸಿಬಿ ಅಭಿಮಾನಿಗಳು ಹಾಗೆ ವೀಕ್ಷಕರು ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಇವಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ ಗೈಸ್. ವೈಶಾಖ್ ವಿಜಯ್ ಕುಮಾರ್ ಅವರು ನಮ್ಮ ನಿಮ್ಮ ನೆಚ್ಚಿನ ಆರ್ಸಿಬಿ ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಗುಜರಾತ್ ತಂಡದ ವಿರುದ್ಧ ಆಡ್ತಾ ಇದ್ದಾರೆ. ಪ್ಲೇಯಿಂಗ್ ಇಲೆವೆನ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಸೂಪರ್ ಆದಂತ ಮ್ಯಾಚು ಗುರು ಇದಂತೂ. ಇವರು ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಸುಮಾರು ಮ್ಯಾಚಸ್ನ ಆಡಿಲ್ಲ, ಆದ್ರೆ ಗೇಮ್ ಅಲ್ಲಿ ತುಂಬಾ ಯೂಸ್ ಆಗಲ್ಲ ಅಂತ ನಮ್ಮ ಆರ್ಸಿಬಿ ತಂಡ ಇವರನ್ನ ಕೂರಿಸಿದ್ರು. ಇದೀಗ ಹೋಮ್ ಗೇಮ್ಸ್ ಅಲ್ಲಿ ಯೂಸ್ ಆಗೇ ಆಗ್ತಾರೆ ಅಂತ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ವೈಶಾಖ್ ವಿಜಯ್ ಕುಮಾರ್ ಅವರನ್ನ ಪ್ಲೇಯಿಂಗ್ ಇಲೆವೆನ್ಗೆ ಕರ್ಕೊಂಡು ಬರ್ತಾ ಇದ್ದಾರೆ. ವೈಶಾಖ್ ವಿಜಯ್ ಕುಮಾರ್ ಅವರು ನಮ್ಮ ಆರ್ಸಿಬಿ ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಬಂದ್ರೆ ನಮ್ಮ ತಂಡ ತುಂಬಾ ಬಲಿಷ್ಠವಾಗುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಎಲ್ಲ ಪಂದ್ಯವನ್ನು ಕೂಡ ಧೂಳಿಪಟ ಮಾಡುವಂತಹ ತಾಕತ್ತು ನಮ್ಮ ವೈಶಾಖ್ ವಿಜಯ್ ಕುಮಾರ್ ಅವ್ರಿಗೆ ಇದೆ. ಟಿ ಟ್ವೆಂಟಿಗೆ ಬೇಕಾದಂತ ಆಟಗಾರ ಇವರಲ್ಲಿ ಆ, ಬೆಂಕಿ ಆದಂತ ಪ್ಲೇಯರ್ ಅಂತಾನೆ ಹೇಳ್ಬೋದು. ಸೂಪರ್ ಆದಂತ ಆ, ಆಟಗಾರ ಅಂತಾನೆ ಹೇಳ್ಬೋದು. ಸ್ಫೋಟಕ ಆಟಗಾರ, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬಹಳ ಅರಿತಿರುವಂತ ಆಟಗಾರ. ಚಿನ್ನಸ್ವಾಮಿ ವಿಕೆಟ್ ಬಗ್ಗೆ ತುಂಬಾನೇ ನಾಲೆಡ್ಜ್ ಇದೆ. Viratkohliಗಿಂತ ಆ, ನಮ್ಮ ವೈಶಾಖ್ ವಿಜಯ್ ಕುಮಾರ್ ಅವ್ರಿಗೆ ಈ ಒಂದು ಪಿಚ್ ಬಗ್ಗೆ ಗೊತ್ತು, ಯಾಕಂದ್ರೆ ಅವರು ಪ್ರತಿದಿನ ಇಲ್ಲೇ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಹೇಳ್ಬೋದು. ಅದಕ್ಕೆ ipl ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಪ್ರಮುಖ ಪಂದ್ಯ R C B versus Gujarat Titans. ಈ ಒಂದು ಪಂದ್ಯವನ್ನ ನ- ನಮ್ಮ ನೆಚ್ಚಿನ ಆರ್ಸಿಬಿ ತಂಡ ಗೆಲ್ಲಲೇಬೇಕಾದ್ರೆ ವೈಶಾಖ್ ವಿಜಯ್ ಕುಮಾರ್ ಅವರು ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಬರಲೇಬೇಕಾಗತ್ತೆ. ಯಾರ ಜಾಗದಲ್ಲಿ ಅಂತಂದ್ರೆ ನಮ್ಮ ಆರ್ಸಿಬಿ ತಂಡ ಮೊದಲು ಏನಾದರೂ ಬೌಲಿಂಗ್ ಮಾಡಿದ್ರೆ ಸ್ಟ್ರೈಟ್ ಅವೇ ಆಗಿ ಬರ್ಬೋದು. ಆದ್ರೆ ಸೆಕೆಂಡ್ ಬ್ಯಾಟಿಂಗ್ ಮಾಡಿದ್ರೆ ರಜತ್ ಪಾಟೀದಾರ್ ಅವರ ಜಾಗದಲ್ಲಿ ಬಂದ್ರೆ ಉತ್ತಮವಾಗಿರುತ್ತೆ ಅಂತ ಹೇಳ್ತೀನಿ. ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ ಕೊಡುತ್ತೆ ಗುರು ನಮ್ಮ ಆರ್ಸಿಬಿ ತಂಡದಲ್ಲಿ. ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ ಕೊಡುವಂಥ ಪ್ಲೇಯರ್ಸ್ ಇದ್ದಾರೆ. ಗುಜರಾತ್ ತಂಡದ ವಿರುದ್ಧ will Jacks ಅವರು ನಲವತ್ತೊಂದು ಬಾಲ್ಗೆ ಶತಕವನ್ನ, ಸೆಂಚುರಿಯನ್ನ ಹೊಡೆದ್ರು. ಗುಜರಾತ್ ಟೈಟನ್ಸ್ ತಂಡಕ್ಕೆ ನಡುಕವನ್ನ ತರಿಸಿದ್ರು ಅಂತಾನೆ ಹೇಳ್ಬೋದು. ಮತ್ತೆ ಸೆಂಚುರಿ ಹೊಡೆಯೋ ತಾಕತ್ತು will ಜಾಕ್ಸ್ಗೆ ಇದ್ದೇ ಇದೆ. ipl ನಲ್ಲಿ ನಮ್ಮ ಆರ್ಸಿಬಿ ತಂಡ ಗೆದ್ದರೆ ಗೆಲ್ಲಲೇಬೇಕಾಗತ್ತೆ, ಗೆದ್ದರೆ ಅಲ್ಲ ಗೆಲ್ಲಲೇಬೇಕು. ಮುಂದಿನ ಪಂದ್ಯ ವೈಶಾಖ್ ವಿಜಯ್ ಕುಮಾರ್ನ ಅವರು ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಆಡಿಸ್ಬೇಕಾಗತ್ತೆ ಗೈಸ್. ಯಾಕಂದ್ರೆ ವಿಜಯ್ ವೈಶಾಖ್ ವಿಜಯ್ ಕುಮಾರ್ ಅವರು ಆ, ಚಿನ್ನಸ್ವಾಮಿ ಸ್ಟೇಡಿಯಂನ ಚೆನ್ನಾಗಿ ಅರ್ತ್ಕೊಂಡಿದ್ದಾರೆ. ಹಾಗಾದ್ರೆ ಅವ್ರನ್ನ ಅಲ್ಲಿ ಆಡಿಸಿದ್ರೆ ಕಮ್ಮಿ ಅಂದರೂ ಮೂರು ವಿಕೆಟ್ಸ್ನ ತೆಗೆಯುವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳ್ತೀನಿ ಗೈಸ್. ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಆರ್ ಸಿ ಬಿ ತಂಡದ ಅಭಿಮಾನಿಗಳು ಹಾಗೆ ವೀಕ್ಷಕರು, ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ಆರ್ ಸಿ ಬಿ ಅಭಿಮಾನಿಗಳಿಗೆ ಶೇರ್ ಮಾಡಿ. Will Jacks ಅವರು ಗುಜರಾತ್ ತಂಡದ ವಿರುದ್ಧ ಸೆಂಚುರಿಯನ್ನು ಹೊಡೆದಿದ್ರು, ಅವ್ರ ಬಗ್ಗೆ ಎರಡನೇ ಮಾತಿಲ್ಲ. ಹಾಗೆ ವೈಶಾಖ್ ವಿಜಯ್ ಕುಮಾರ್ ಅವರು ಬಂದ್ರೆ ಆನೆ ಬಲ ಬಂದಂಗೆ ಆಗುತ್ತೆ. ಹಾಗೆ viratkohli ಅವರು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸೂಪರ್ ಆಗಿ ಆಡ್ತಾರೆ ಅಂತ ಹೇಳ್ತೀನಿ ಗೈಸ್. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.